ನನ್ನ ಸಂಸ್ಥೆಯಲ್ಲಿ ತೂಗುದೀಪ ಶ್ರೀನಿವಾಸ್ ಪಾತ್ರ ಮಾಡಿದ್ದಾರೆ, ಮೈಸೂರು ಲೋಕೇಶ್ ಪಾತ್ರ ಮಾಡ್ತಿದ್ರು, ಇವರೆಲ್ಲ ಪಾತ್ರ ಮಾಡ್ತಿದ್ದವರು. ಆಮೇಲೆಲ್ಲ ಸಿನಿಮಾ ಲೈನ್ಗೆ ಅವರು ಹೋದ್ರಲ್ಲ, ನಾನು ಫಸ್ಟು ಪ್ರಾರಂಭದಲ್ಲಿ ಸಿನಿಮಾ ಲೈನ್ಗೆ ಹೋದೆ. ಆದರೂ ನಾನು ಯಾಕೋ ನನಗೆ ಅಷ್ಟು ಇದಾಗಲಿಲ್ಲ, ಸ್ವಲ್ಪ ದೂರ ಬಂದೆ. ಫಸ್ಟು ಮೊಟ್ಟ ಮೊದಲಿಗೆ ಜೀವ ಜಿ ವಿ ಅಯ್ಯರ್ ಅವರ ಪೋಸ್ಟ್ ಮಾಸ್ಟರ್ ಚಿತ್ರದಲ್ಲಿ ನಾನು ಒಂದು ಪಾತ್ರ ಮಾಡಿದೆ, ಅರಸುನು ಅದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದರು. ಹಾಗಾಗಿ ಆಮೇಲೆ ನಾನು ಒಂದು ಸಿನಿಮಾಗೆ ಜಿ ವಿ ಅಯ್ಯರ್ ಅವರ ಜೊತೆ ಸಹಾಯಕ ನಿರ್ದೇಶನಕ ನಿರ್ದೇಶಕನಾಗಿಯೂ ನಾನು ಚೌಕದ ದೀಪ ಅಂತ ಒಂದು ಸಿನಿಮಾ ಅವರು ಮಾಡಿದರು. ಅದರಲ್ಲಿ ನಾನು ಸಹಾಯಕ ನಿರ್ದೇಶಕನ ಕೆಲಸನೂ ನಾನು ಮಾಡಿದ್ದೀನಿ. ಅಂದರೆ ಸಿನಿಮಾ ಹೆಚ್ಚಿಗೆ ನಾನು ತೊಡಗಿಸ್ಕೊಳ್ಳೋಕ್ಕೆ ನಾನು ಹೋಗಲಿಲ್ಲ, ರಂಗಭೂಮಿನೇ ನಾನು ತೊಡಗಿಸ್ಕೊಂಡು ಹೆಚ್ಚಿಗೆ ಅದನ್ನೇ ಮಾಡ್ತಾ ಮಾಡ್ತಾ ಬಂದೆ. ರಣಧೀರ್ ಕಂಠೀರವ, ಚಾಲುಕ್ಯ ಕೇಸರಿ, ಹೀಗೆ ಎಚ್ ಎಂ ನಾಯಕ, ಇಂಥ ಒಂದು ಹಿಸ್ಟಾರಿಕಲ್ ನಾಟಕಗಳನ್ನೇ ನಾನು ಹೆಚ್ಚಿಗೆ ಆಯ್ಕೆ ಮಾಡಿಕೊಂಡು ಆ ಸಂದರ್ಭದಲ್ಲಿ ಮಾಡಿದಂಥ ಇದು ನರಗುಂದ ಬಂಡಾಯ ಅಂತ ಒಂದು ಒಳ್ಳೆಯ ನಾಟಕ. ಇಂಥ ನಾಟಕಗಳನ್ನೇ ನಾನು ಹೆಚ್ಚಿಗೆ ಮಾಡಿಕೊಂಡು ಬರ್ತಾ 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 ಹೋದೆ.
ಸರ್ ಕದಂಬ ಸರ್, ಈಗ ನಾಟಕಗಳು ನೋಡ್ತಾ ಇದ್ದೀವಿ.
ಹೇಳಿ ಸರ್.
ನಾಟಕದಲ್ಲಿ ಅನೇಕ ಪ್ರಕಾರಗಳಿದೆ.
ಹ್ಞೂ
ಐತಿಹಾಸಿಕ ಇರ್ ಐತಿಹಾಸಿಕ ನಾಟಕ ಇರ್ಬೋದು, ಪೌರಾಣಿಕ ಇರ್ಬೋದು, ಮತ್ತು ನಮ್ಮ ಅನೇಕ ನಾಟಕಗಳೆಲ್ಲ ಉಟ್ಕೊಂಡಿದ್ದೆ ಪೌರಾಣಿಕ ಹಿನ್ನೆಲೆ ಬಂದರೆ ಪುರಾಣಗಳಿಂದ ಅಥವಾ ವೇದಗಳಿಂದ ಹೀಗೆ ಉಟ್ಕೊಂಬಂಥ ನಾಟಕಗಳು ನೋಡ್ತಾ ಇದ್ದೀವಿ. ಐತಿಹಾಸಿಕ ನಾಟಕಗಳು ಸಹ ಚರಿತ್ರೆಗಳನ್ನು ನೋಡಿ ನಾವು ಉಟ್ಕೊಂಡಂಥ ನಾಟಕಗಳು. ಈ ನಾಟಕಗಳನ್ನು ಬರೀತಾರಲ್ಲ ಕ ಯಾರು ಬರೆಯಂಥ ಸಾಹಿತಿಗಳು ಇರ್ತಾರಲ್ಲ, ಆ ಸಾಹಿತಿಗಳ ಮೂಲನೇ ಉದ್ದೇಶನೇ ಬೇರೆ ಇರ್ತದೆ.
ನಾಟಕಕಾರರು, ಹಾಂ.
ಅವ್ರು ಕನ್ವೆ ಮಾಡಬೇಕಾಗಿರ್ತದೆ ಸೊ ಸಮಾಜಕ್ಕೆ ಅಥವಾ ಈ ಒಂದು ಮುಂದಿನ ಪೀಳಿಗೆಗೆ ಕನ್ವೆ ಮಾಡೋ ಉದ್ದೇಶನೇ ಬೇರೆ ಇರ್ತದೆ. ರಂಗಭೂಮಿನಲ್ಲಿ ಅದನ್ನು ತಿರುಚಿ ಮಾಡಿದಾಗ ಅಭಾಸ ಆಗ್ತದೆ ಅಂತ ಎಷ್ಟೋ ಇನ್ಸಿಡೆಂಟ್ ಆಗಿ ಸ್ಟೇ ತಂದಿರೋಂಥದ್ದನ್ನು ನಾವು ನೋಡಿದ್ದೀವಿ. ಈ ಪ್ರಕಾರಗಳಲ್ಲಿ ಏನು ಮಾಡ್ತೀರಿ? ಆ ಪ್ರಕಾರಗಳಲ್ಲಿ ನಮ್ಮ ಮೈಸೂರಿನ ಪ್ರಕಾರನೇ ಬೇರೆ ಇದೆ, ನಾರ್ತ್ ಕರ್ನಾಟಕ ಪ್ರಕಾರಗಳೇ ಬೇರೆ ಇದೆ, ಸೌತ್ ಕೆನರಾ ಹೋದಾಗಲೇ ಪ್ರಕಾರಗಳು ಬೇರೆ ಇದೆ. ಅದೇ ಒಂದೇ ನಾಟಕವನ್ನು ಮೂರು ಮೂರು ಥರ ಅಭಿನಯ ನಾವು ನೋಡ್ತಾ ಇರ್ತೀವಿ. ಇದ್ರ ಬಗ್ಗೆ ನಿಮ್ಮ ಮಾತುಗಳೇನು?
ಈಗ ನಾಟಕಕಾರರು ನಾಟಕನ ಸೃಷ್ಟಿ ಮಾಡ್ತಾರೆ, ಅದನ್ನು ರಂಗದ ಮೇಲೆ ತರುವಂಥವರು ರಂಗತಂಡಗಳು, ಕಲಾವಿದರುಗಳು ಅಭಿನಯಿಸ್ತಾರೆ. ಕೆಲವು ನಾಟಕಕಾರರು ಅದನ್ನು ನಮ್ಮ ನಾಟಕಕ್ಕೆ ಎಲ್ಲೂ ಅಪಚಾರ ಬರಬಾರ್ದು ಅಂತ ಮೊದಲೇ ಅವರು ಏನಾದರೂ ಮುದ್ರಣ ರೂಪದಲ್ಲಿ ನಾಟಕ ಇದ್ದರೆ ಅವರು ಅದರಲ್ಲಿ ಹಾಕಿರ್ತಾರೆ, ನಮ್ಗೆ ಇಷ್ಟು ರಾಯಲ್ಟಿ ಕೊಡಿ, ಇದನ್ನು ಯಾವ ತಿದ್ದುಪಡಿನೂ ಮಾಡಬಾರ್ದು ಅಂತ.
ಹ್ಞೂ
ಆ ಥರ ತಿದ್ದುಪಡಿ ಮಾಡಬೇಕಾದರೂ ನಮ್ಮನ್ನು ಪ ಪ ಅನುಮತಿ ಇಲ್ಲದೆ ಮಾಡಬಾರ್ದು ಅಂತ. ಅದರಲ್ಲೂ ಶ್ರೀರಂಗ ಅಂತ ನಾಟಕಕಾರರು ಇದ್ರಲ್ಲ, ಅವರು ಭಾಳ ಸ್ಟ್ರಿಕ್ಟ್. ಅವರು ಅವರ ಬರೆದ ಒಂದು ಪದನೂ ಯಾ ಆಗ ಆ ಕಡೆ ಈ ಕಡೆ ಆಗಬಾರ್ದು ಇದಾಯ್ತು ಅವ್ರದ್ದು, ಆ ಶ್ರೀರಂಗ ಅವರ ನಾಟಕಗಳಲ್ಲಿ. ಆ ಥರ ಒಂದು ಕಾಲ ಇತ್ತು. ಆಮೇಲೆ ಎ ಎಸ್ ಮೂರ್ತಿ ಮತ್ತು ಪರ್ವತವಾಣಿ, ದಾಶರಥಿ ದೀಕ್ಷಿತ್ ಇವರೆಲ್ಲ ನಾಟಕಗಳು ಬರೆದ್ರಲ್ಲ, ಅದರಲ್ಲಿ ಎ ಎಸ್ ಮೂರ್ತಿ ಅಂತೂ ಅವ್ರ ನಾಟಕ ಆಡಬೇಕಾದ್ರೆ ಅವ್ರಿಗೆ ರಾಯಲ್ಟಿಗೆ ಮೊದಲು ಕೊಡಬೇಕಾಗಿತ್ತು, ಅವರಿಂದ ಪರ್ಮಿಷನ್ ತೊಗೋಬೇಕಾಗಿತ್ತು, ಆಮೇಲೆ ನಾಟಕ ಮಾಡಬೇಕಾಗಿತ್ತು. ಯಾರಾದರೂ ಅಪ್ಪಿ ತಪ್ಪಿ ಏನಾದರೂ ಅವ್ರ ಪರ್ಮಿಷನ್ ಇಲ್ಲದೆ ಅವ್ರ ರಾಯಲ್ಟಿ ಕೊಡದೆ ನಾಟಕ ಏನಾದರೂ ಮಾಡಿದರೆ ಎಲ್ಲೇ ಯಾವ ಊರಿನಲ್ಲೇ ಗೊತ್ತಾಗ್ಬಿಟ್ರೆ ಅವ್ರಿಗೆ ಅಲ್ಲಿ ಬಂದು ಸ್ಟೇ ತಂದುಬಿಟ್ಟು ನಿಲ್ಲಿಸ್ಬಿಡೋರು, ಆಗ್ತಾಯಿದ್ದ ನಾಟಕನೇ ನಿಲ್ಲಿಸ್ಬಿಡೋರು ಅವ್ರು. ಆಮೇಲೆ ಕೇಸ್ ಹಾಕೋರು ಅವ್ರ ಮೇಲೆ.
ಮೈಸೂರಿಗೆ ಕಲಾಮಂದಿರ ಅಂತ ಪ್ರಾರಂಭ ಆಗ್ತದೆ. ಕಲಾಮಂದಿರ ಪ್ರಾರಂಭ ಆದಾಗ ಸರ್ಕಾರದ ಲೆವೆಲಲ್ಲೂ ಚಿಂತನೆ ನಡೆದಿರ್ತದೆ, ಯಾವ ನಾಟಕ ತಂಡದಿಂದ ಮಾಡಿಸ್ಬೇಕು ಅಂತ. ಆಗ ನಿಮಗೊಂದು ಅವಕಾಶ ಸಿಗ್ತದೆ.
ಹೌದು.
ಅವಕಾಶ ಸಿಕ್ಕಿದಾಗ ನೀವು ಪ್ರಪ್ರಥಮವಾಗಿ ಒಂದು ನಾಟಕವನ್ನು ಅಲ್ಲಿ ಮಾಡ್ತೀರಿ. ಅದರ ಅನುಭವ ಹೆಂಗಿದೆ ಸರ್?
ಅನುಭವ ಅಂದರೆ ಅದು ಹೊಸದಾಗಿ ಬೃಹದಾಕಾರದ ಅದು ಒಂದು ಕಟ್ಟಡ. ಅದು ಫಸ್ಟು ಅದನ್ನು ಕಟ್ಟಿದಾಗ ಅದನ್ನು ಬಂದು ರಾಮಕೃಷ್ಣ ಹೆಗಡೆಯವರು ಅವರು ಇನಾಗ್ರೇಷನ್ ಮಾಡ್ತಾರೆ. ಗುಂಡೂರಾವ್ ಅದನ್ನು ಅದರ ಕನಸು ಕಂಡವರು ಗುಂಡೂರಾವ್ ಅವರು. ಆಗುತ್ತೆ. ಆಗ ನಾಟಕ ಮಾಡಲಿಕ್ಕೆ ಮೊದಲನೇ ಇದೇ ನಮಗೆ ಅವಕಾಶ ಸಿಕ್ತು. ನಮಗೆ ಸಿಕ್ಕಿದಾಗ ನಮಗೆ ಆ ಕಲಾಮಂದಿರನ ಹೇಗೆ ಬಳಸ್ಕೋಬೇಕು ಅನ್ನೋದು ಗೊತ್ತಿಲ್ಲ ನಮಗೆ. ಆ ಲೈಟು ಆವಾಗ ತಾನೇ ಅವರು ಎಲ್ಲ ಒಂದು ಇದು ಯಾವ್ದಾದ್ರು ಒಂದು ಸ್ವಿಚ್ ಮುಟ್ಟಿದ್ರೆ ಬಗ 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 ಅಂತ ಹತ್ಕೊಂಬಿಡೋದು. ಆ ಥರ ಒಂದು ಸನ್ನಿವೇಶದಲ್ಲಿ ಕಲಾಮಂದಿರ ಇದ್ದಿದ್ದು. ಅಂಥ ಇದರಲ್ಲೂ ಏನೋ ನಾವು ತೂಗಿಸಿ ಆ ನಾಟಕನ ಮಾಡಿದ್ವಿ. ಎಚ್ ಎಮ್ ನಾಯಕ ನಾಟಕ ಅಲ್ಲಿ ಆಗಿದ್ದು. ಅವಾಗೆಲ್ಲ ಅದು ಬೃಹದಾಕಾರದ ಒಂದು ಕಲಾಮಂದಿರ
ಸಣ್ಣ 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 ರಂಗಮಂದಿರದಲ್ಲಿ ಮಾಡ್ತಿದ್ದಾಗ ಕಲಾವಿದರಿಗೆ ಒಂದು ಒಳ್ಳೆ ವೇದಿಕೆ ಸಿಕ್ತು.
ಮಾಡ್ತಿದ್ದವರು. ಅಂತಹ ಇದರಲ್ಲಿ ಮೊದಲು ಮಾಡಿದ್ವಲ್ಲ, ಒಂಥರ ಹೊಸ ಏನೋ ಅನುಭವ ಆಯಿತು ನಮಗೆ ಆವಾಗ.
ಸರ್, ನೀವು ದುರ್ಗಾಸ್ತಮ ಮಾಡಿದಿರಿ, ಬಿರುಗಾಳಿ ನಾಟಕ ಮಾಡಿದಿರಿ, ಹೆಜ್ಜಾಲ ಮಾಡಿದಿರಿ, ಎಚ್ ಎಂ ನಾಯಕ ಮಾಡಿದಿರಿ, ಪರಿಮಳ ದೇವರು ಮಾಡಿದಿರಿ, ಕೃಷ್ಣ ದೇವರಾಯ ನಾಟಕಗಳನ್ನು ಮಾಡಿದಿರಿ, ಗಾಂಧಿನಗರ ಅಂತ ನಾಟಕಗಳನ್ನು ಮಾಡಿದಿರಿ. ಇದು ಎಲ್ಲದಕ್ಕಿಂತ ನಿಮ್ಗೆ ಖುಷಿ ಕೊಟ್ಟಂಥ ನಾಟಕ ಯಾವ್ದು ಸರ್? ಹೆಚ್ಚು ಪ್ರದರ್ಶನಗೊಂಡಿದ್ದು ನಿಮ್ಮ ಒಂದು ನಿರ್ದೇಶನದಲ್ಲಿ?
ಅಲ್ಲ, ನಮ್ಮ ನಿರ್ದೇಶನದಲ್ಲಿ ಬೇರೆ ಅಂದರೆ ಆಮೇಲೆ ನಾನು ಬೇರೆ ಬೇರೆ ನಿರ್ದೇಶಕರ ಕೈಲಿ ನಾನು ನಿರ್ದೇಶನ ಮಾಡಿಸ್ತಾ ಹೋದೆ. ಅದರಲ್ಲಿ ದುರ್ಗಾಸ್ತಮಾನ ನಾಟಕ ನನಗೆ ಭಾಳ ಅತಿಯಾದ ಒಂದು ನನಗೆ ಒಂದು ಖುಷಿ ಕೊಟ್ಟಂಥ ನಾಟಕ, ಮತ್ತು ಜನಮನ್ನಣೆ ಗಳಿಸಿದಂಥ ನಾಟಕ. ಅದನ್ನು ಎಚ್ ಎಸ್ ಉಮೇಶ್ ಅವರು ನಿರ್ದೇಶನ ಮಾಡಿದ್ರು. ಅದನ್ನು ಮೊಟ್ಟ ಮೊದಲಿಗೆ ಅವ್ರ ಕೈಲಿ ನಾನು ನಿರ್ದೇಶನ ಮಾಡಿಸ್ದೆ. ಆ ನಾಟಕ ಆಗಬೇಕಾದ್ರೂ ಅಷ್ಟೇ, ಅದು ತಾರಾಸು ಅವ್ರದ ಒಂದು ದುರ್ಗಾಸ್ತಮಾನ ಕಾದಂಬರಿನ ನಾಟಕಕ್ಕೆ ಅಳವಡಿಸ್ಕೊಂಡು ಮಾಡಿದಂಥದ್ದು. ಅದು ನಮ್ಮ ಗುರುಗಳಾಗಿದ್ದರು ಸಿ ಪಿ ಸಿ ಪಾಲಿಟೆಕ್ನಿಕ್ನಲ್ಲಿ ನನಗೆ ಗುರುಗಳಾಗಿದ್ದಂಥ ಬಿ ಎಸ್ ಕೇಶವರಾವನ್ನವರು ಅದನ್ನು ನಾಟಕ ರೂಪಕ್ಕೆ ತಂದವರು. ನನಗೆ ಅವರು ಅಲ್ಲಿ ಮೂರು ವರ್ಷ ನಾನು ಅಲ್ಲಿ ನಾನು ಓದ್ತಾ ಇರಬೇಕಾದ್ರೆ ನಾನು ಸಿ ಪಿ ಸಿ ಪಾಲಿಟೆಕ್ನಿಕ್ನಲ್ಲಿ ನಾನು ಅಲ್ಲಿ ನನ್ನ ಕೈಲಿ ನಾನು ಅವರು ಪಾತ್ರ ಮಾಡಿಸ್ತಾಯಿದ್ರು ನನ್ನ ಕೈಲಿ. ಹಾಗಾಗಿ ನನ್ನ ಚೆನ್ನಾಗಿ ಅವರು ನೋಡಿದರು ಅವರು. ನಾನು ಮತ್ತು ಇದ್ದ ಆವಾಗ ಇವರು ನಮ್ಮ ದ್ವಾರಕೀಶ್ ಇದ್ರಲ್ಲ, ಅವರು ಅಲ್ಲೇ ಓದ್ತಾಯಿದ್ರು ಸಿ ಪಿ ಸಿ ಪಾಲಿಟೆಕ್ನಿಕ್. ನನಗೊಂದು ನನಗೊಂದು ವರ್ಷ ಸೀನಿಯರ್ ಅವರು. ನಾವೆಲ್ಲ ಅಲ್ಲಿದ್ವಲ್ಲ, ಅವರು ಎಲ್ಲ ನಾನು ಅಲ್ಲಿಂದ ಬಂದ ಮೇಲೆ ಮುಗಿಸ್ಕೊಂಡು ಕೋರ್ಸ್ ಮುಗಿಸ್ಕೊಂಡು ಬಂದಮೇಲೆ ಎಲ್ಲೋ ಒಂದು ಕಡೆಗೆ ನನಗೆ ಅನಿರೀಕ್ಷಿತವಾಗಿ ನನಗೆ ಸಿಕ್ಕಿದ್ರು ಅವರು. ನೋಡಯ್ಯ, ನಾನು ಈ ಥರ ನಾಟಕ ನಾನು ಮಾಡಿದ್ದೀನಿ, ದುರ್ಗಾಸ್ತಮಾನನ ಈ ನಾಟಕಕ್ಕೆ ಅಳವಡಿಸಿದ್ದೀನಿ, ನೀನು ಮಾಡಿಸು ಇದನ್ನು ಅಂತ ಅಂದರು. ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂದ್ಬಿಟ್ಟು ಯೋಚನೆ ಮಾಡಿದೆ. ಆಮೇಲೆ ಆಯಿತು ಸರ್ ಮಾಡ್ತೀನಿ ಅಂತ ಹೇಳಿದೆ. ಸರಿ, ಅಂಥ ಒಂದು ದೊಡ್ಡ ನಾಟಕ ಅದು ಏನು ಆವಾಗ ಅವ್ರು ಬರೆದಿದ್ದು ಮೂರುವರೆ ಗಂಟೆ ಬರ್ತಾಯಿತ್ತು ಆ ನಾಟಕ. ಅದನ್ನು ಏನು ಇಟ್ಕೊಂಡು ಹೇಗೆ ಇದು ಮಾಡೋದು ಅಂತ ಹೇಳಿಬಿಟ್ಟು ನನಗೆ ಮೈಸೂರು ಜಯರಾಮ್ ಅಂತ ಇದ್ದರು, ಅವರು ನನ್ನ ಜೊತೆ ಭಾಳ ಸಂಪರ್ಕದಲ್ಲಿದ್ದರು. ಆವಾಗ ಅವರು ಒಂದು ಸಲಹೆ ಕೊಟ್ಟರು ನನಗೆ, ನೋಡಿ ಉಮೇಶ್ ಅಂತ ಇದ್ದಾರೆ, ನಿಮಗೆ ಪರಿಚಯ ಮಾಡಿಸ್ತೀನಿ, ಅವ್ರೇನಾದರೂ ಕೇಳಿ ಅವ್ರೇನಾದರೂ ನಿರ್ದೇಶನ ಮಾಡಿಕೊಟ್ರೆ ಮಾಡ್ಬೋದು ಇದನ್ನು ಅಂತ ಅಂದರು. ಸರಿ, ಉಮೇಶ್ ಪರಿಚಯ ಆಯಿತು. ಆಮೇಲೆ ಅವ್ರನ್ನ ನಾನು ಕೇಳಿಕೊಂಡೆ, ಹಿಂಗಿದೆ ಇದನ್ನು ಮಾಡ್ಬೋದಾ ಅಂತ. ಒಪ್ಕೊಂಡ್ರು ಅವರು. ಒಪ್ಕೊಂಡು ಆ ನಾಟಕನ ನಾವು ಮೂರುವರೆ ಗಂಟೆಯಿಂದ ಎರಡೂವರೆ ಗಂಟೆಗೆ ಇಳಿಸೋದಕ್ಕೆ ಮಾತ್ರ ಸಾಧ್ಯ ಆಯಿತು. ಅದನ್ನು ಅದನ್ನು ಕಷ್ಟಪಟ್ಟು ಅವರು ಎರಡೂವರೆ ಗಂಟೆಗೆ ಆ ನಾಟಕ ಇಳಿಸಿದ್ರು. ಇಳಿಸಿ ಆ ನಾಟಕನ ಮೊಟ್ಟ ಮೊದಲ ಬಾರಿಗೆ ನಾವು ತೊಂಬತ್ತರಲ್ಲಿ ಕಲಾಮಂದಿರದಲ್ಲಿ ಫಸ್ಟು ಪ್ರಪ್ರಥಮ ನಾಟಕ ನಾವು ಮಾಡಿದಾಗ ಆಗಲೇ ನಾವೊಂದು ಆಗ ತೊಂಬತ್ತರಲ್ಲಿ ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದೆ ಅಂತಾರೆ. ಎಷ್ಟು ಈಗಿನ ಕಾಲಕ್ಕೆ ಎಷ್ಟಾಗುತ್ತೆ ಈಗ ಅದು ಲೆಕ್ಕ ಹಾಕ್ಕೊಳ್ಳಿ. ಅಷ್ಟೆಲ್ಲ ಖರ್ಚು ಮಾಡಿ ನಾವು ನಾಟಕನ ತಯಾರು ಮಾಡಿದ್ವಿ. ನಲವತ್ತು ಜನ ಕಲಾವಿದರು ಅದರಲ್ಲಿ ಭಾಗವಹಿಸಿದ್ದಿದ್ದು, ನಲವತ್ತು ಜನ. ಆ ನಲವತ್ತು ಜನ ಕಲಾವಿದರು ಹೇಗಿದ್ದರು ಅಂತ ಅಂದರೆ, ನಾವು ರಿಹರ್ಸಲ್ ದಿವಸ ಆರೂವರೆ ಗಂಟೆಗೆ ನಾವು ಶಾರದಾ ವಿಲಾಸ್ ಕಾಲೇಜಿನಲ್ಲಿ ರಿಹರ್ಸಲ್ ನಾವು ಪ್ರಾರಂಭ ಮಾಡ್ತಾಯಿದ್ವಿ. ಆರೂವರೆ ಅಂದರೆ ಹದಿನೈದು ನಿಮಿಷ ಮೊದಲೇ ಅಷ್ಟೂ ಜನ ಬಂದು ಕೂತಿರೋರು. ಕಟ್ಟ ಕಡೆ ಸೀನಲ್ಲಿ ಒಂದು ಮಾತಿರೋ ಒಬ್ಬ ಕಲಾವಿದನೂ ಬಂದು ಕೂತಿರೋನು. ಆ ನಾಟಕದಲ್ಲಿ ಮೊದಲು ರೇಣುಕಾ ಪ್ರಸಾದ್, ಪ್ರಕಾಶ್ ಶೆಣೈ, ಶ್ರೀ ಶಿವಾಜಿರಾವ್ ಜಾಧವ್, ಶ್ರೀಧರ ಮೂರ್ತಿಗಳು, ಆಮೇಲೆ ಆರ್ ಎಸ್ ಗಿರಿ ಅಂತಿದ್ದರು. ಆಮೇಲೆ ನಮ್ಮ ವಾಸುದೇವ್ ಇವರು ವಾಸುದೇವ್ ಗಿರಿಮಾಜಿ ಅಂತ ಅವ್ರ ಕಂಪ್ನಿಲೆಲ್ಲ ಮಾಡ್ತಿದ್ದಂಥ ಹಿರಿಯ ನಟರು ಅವರು ಇದ್ದರು. ಅವರೆಲ್ಲ ಎಲ್ಲರೂ ಆ ಲೇಡೀಸಲ್ಲಿ ಶ್ರೀಮತಿ ಹರಿಪ್ರಸಾದ್ ಇದ್ದರು, ನಂದಿನಿ ಗೂತಿ ಅಂತ ಇವರೆಲ್ಲ ಪಾತ್ರ ಮಾಡಿದರು ಅದರಲ್ಲಿ. ಆ ಎಲ್ಲರೂ ಬಂದು ಆ ಟೈಮ್ನಲ್ಲಿ ಕೂತ್ಕೊಂಡು ಮಾಡ್ತಿರಲ್ಲ, ಅದೇ ಒಂದು ದೊಡ್ಡ ಅದ್ಭುತ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ನಾವು ಆ ರೀತಿಯ ಸನ್ನಿವೇಶ ನೋಡೋಕ್ಕೂ ಆಗ್ತಾಯಿಲ್ಲ, ನೋಡೋಕ್ಕೂ ಸಾಧ್ಯ ಇಲ್ಲ ಅನಿಸುತ್ತೆ ನನಗೆ. ಅಂಥ ಒಂದು ನಾಟಕನ ಅವರು ನಿರ್ದೇಶನ ಮಾಡ್ತಾ ಹೋದರು. ಇದು ಅದಕ್ಕೆ ರವೀಶ್, ಇವ ನಮ್ಮ ರವಿ ವಿ ರವೀಶ್ ಅಂತ ಅವರೇ ಸಂಗೀತ ಅದಕ್ಕೆ ಒದಗಿಸಿದರು. ಆ ಸೆಟ್ ವರ್ಕ್ ಎಲ್ಲನೂ ನಮ್ಮ ಮೈಸೂರು ಜಯರಾಮ್ ಮಾಡಿದರು ಅದಕ್ಕೆ. ಈ ಥರ ಎಲ್ಲ ಆಗಿ ನಾವು ಕೊನೆಗೆ ಡೇಟ್ ಫಿಕ್ಸ್ ಮಾಡಿ ಆ ನಾಟಕನ ರಂಗದ ಮೇಲೆ ಇದರಲ್ಲಿ ಇಟ್ಕೊಂಡ್ವಿ. ಆ ಒಳ್ಳೆಯ ಪತ್ರಿಕೆಯವರು ನಮಗೆ ಆವಾಗ ಒಂದು ಮೈಸೂರು ಮಿತ್ರ ಮತ್ತು ಸಂಕ್ರಾಂತಿ ಅಂತ ಒಂದು ಪತ್ರಿಕೆ ಬರ್ತಾಯಿತ್ತು, ಚಂದ್ರಶೇಖರ್ ಕುಕ್ಕಿಕಟ್ಟೆ ಅಂತ ಅದಕ್ಕೆ ಸಂಪಾದಕರು. ಅವರು ಅದು ನಮಗೆ ಒಳ್ಳೆ ಪ್ರಚಾರ ಕೊಟ್ಟರು ಅವಾಗ. ಹಾಗಾಗಿ ಮತ್ತು ತರಾಸು ಹೆಸರು ಬೇರೆ ಇತ್ತಲ್ಲ ಅದಕ್ಕೆ, ಬ್ರ್ಯಾಂಡ್ ಅದು ದುರ್ಗಾಸ್ತಮಾನ ಅಂದರೆ ಅಷ್ಟು ಇದಿತ್ತು ಆವಾಗಲೇ.
ಸರ್ ಸುಬ್ರಾವ್ ಅವರು.
ಅದಕ್ಕೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎಲ್ಲ ಸಿಕ್ಕಿತ್ತು ಆ ಪುಸ್ತಕಕ್ಕೆ. ಅಂಥ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತಾಯಿದ್ವಲ್ಲ, ಅದರ ಪ್ರತಿಫಲ ಏನಾಯಿತು, ನಾಟ ಜನ ಕ- ಕಲಾಮಂದಿರದಲ್ಲಿ ತುಂಬೋಗ್ಬಿಟ್ರು. ಟಿಕೆಟ್ ಹಾಕಿದ್ವಿ ಅವಾಗ ಎಷ್ಟು, ಐದು ರೂಪಾಯಿ ಮೂರು ರೂಪಾಯಿ ಹಾಕಿದ್ವಿ. ಟಿಕೆಟೇ ಇಲ್ಲ, ಎಲ್ಲ ಕ ಸೋಲ್ಡ್ ಔಟ್ ಆಗುತ್ತೆ, ಎಲ್ಲ ಪೂರ್ತಿ ಖಾಲಿ ಇದು ಟಿಕೆಟ್ ಕ್ಲೋಸ್ ಆಗೋಯಿತು.
ಸೋಲ್ಡು.
ಇದೇ ಸಿಂಧುವಳ್ಳಿ ಅನಂತಮೂರ್ತಿಯವರು, ಅದೇ ಈ ಒಂದು ಏನು ಈ ಜಾಗ ಇದೆ, ಅವರು ಅವರು ನಾಟಕಕ್ಕೆ ನೋಡೋದಕ್ಕೆ ಬಂದರು, ಅವ್ರಿಗೂ ಟಿಕೆಟ್ ಸಿಕ್ಕಲಿಲ್ಲ. ಬಿ ವಿ ಕಾರಂತರಿಗೆ ಟಿಕೆಟ್ ಸಿಕ್ಕಲಿಲ್ಲ. ಆವಾಗ ರಂಗಾಯಣ ಪಕ್ಕದಲ್ಲೇ ಇತ್ತು, ನಾಟಕ ನೋಡೋಕ್ಕೆ ಬಂದರು. ಕೊನೆಗೆ ನಾನು ಅವ್ರಿಗೇನೋ ಜಾಗ ಮಾಡಿ ಎಲ್ಲೋ ಒಂದು ಕಡೆ ಕೂರಿಸಿ ತೋರಿಸ್ದ್ವಿ. ಅಂಥ ಒಂದು ನಾಟಕ ಇನ್ನೇನು ಪ್ರಾರಂಭ ಆಗಬೇಕು, ಮಳೆ ಶುರುವಾಯಿತು. ಏನಪ್ಪ ಇಷ್ಟೆಲ್ಲ ಖರ್ಚು ಮಾಡಿ ಮಾಡಿದ್ದೀವಿ, ಹಿಂಗೆ ಮಳೆ ಹಿಂಗೆ ಕೈ ಕೈ ಕೊಡ್ತಾ ಇದೆಯಲ್ಲ ಅಂದ್ಕೊಂಡು ಪ್ರಾರಂಭದಲ್ಲಿ ಇದ್ದೆ, ಜನ ಇನ್ನೂ ಬರ್ತಾ ಇರೋ ಟೈಮು. ಆಮೇಲೆ ಅದು ಏನಾಯಿತೋ ಏನೋ, ಮಳೆ ನಿಲ್ತು, ಜನ ಬಂದರು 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 ಬಂದರು, ಮೇಲೆ ಕೆಳಗಡೆ ಎಲ್ಲ ತುಂಬ ಹೋಗ್ಬಿಟ್ಟಿದ್ರು. ಐದು ನಾಟಕ ನಾವು ಮಾಡಿದ್ವಿ ಅದೇ ಕಲಾಮಂದಿರದಲ್ಲಿ, ಐದು ಹೌಸ್ಫುಲ್ ಆಯಿತು.